ವಿದ್ಯಾರ್ಥಿ ಒಕ್ಕೂಟದ ಈ ಉದ್ಘಾಟನೆಯ ಸಮಾರಂಭದಲ್ಲಿ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ರಾಜ್ಯದ ಉಪಸಭಾಪತಿಗಳು, ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಎಂ ಲಮಾಣಿಯವರೇ, ವಿಶೇಷ ಆಹ್ವಾನಿತರಾಗಿ ನ್ಯಾಯಾಲಯದ ಜುಡಿಷಿಯರಿ ಡಿಪಾರ್ಟ್ಮೆಂಟ್ನಿಂದ ಆಗಮಿಸಿರ್ತಕ್ಕಂಥ ಆ, ಹಿರಿಯ ಜಿಲ್ಲಾ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರು, ಈಗಾಗಲೇ ಬಹಳ ಅತ್ಯಂತ ಔಚಿತ್ಯಪೂರ್ಣ ವಿಚಾರಗಳನ್ನು ಹೇಳಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ವಕೀಲರುಗಳ ಸಮೂಹದ ಎಲ್ಲರಿಗೂ ಅಧ್ಯಕ್ಷರಾಗಿರುವಂತವರೇ ಶ್ರೀ ನಮ್ಮ ಬುರುಡಿಕಟ್ಟಿ ವಕೀಲರು ಬಂದಿದ್ದಾರೆ. ಅವರು ಕೂಡ ನಿಮಗೆ ಆ, ಉಪದೇಶವನ್ನು ಮಾಡಿದ್ದಾರೆ. ಹಿರಿಯರು ಪುರಾಣಮಠವರು ಇದ್ದಾರೆ. ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಗೋಪಾಲ್ ರೆಡ್ಡಿ ಅವರು, ಹಾವನಾಳ್ ಅವರು, ಚಂದ್ರಶೇಖರ್ ಅವರು, ಎಲ್ಲ ವೇದಿಕೆ ಮೇಲೆ ಎಲ್ಲ ಹಿರಿಯರಿದ್ದಾರೆ. ಸನ್ಮಾನ್ಯ ಆಲೇಶ್ ಗೌಡ ಶಿವಣ್ಣವರು ಪ್ರಿನ್ಸಿಪಾಲ್ ಮತ್ತು ಎಲ್ಲ ಉಪನ್ಯಾಸಕರು ಹಾಗೂ ಆತ್ಮೀಯ ಆಹ್ವಾನಿತ ಬಂಧುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹ್ಮ್. ನಮಗೆಲ್ಲ ಈಗಾಗಲೇ ಬಹಳ ಅತ್ಯಂತ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಮಾತುಗಳನ್ನು ತಾವೆಲ್ಲ ಕೇಳಿದ್ದೀರಿ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ, ನಿಮ್ಗೆ ಹೇಳೋದು ಬಹಳ ಇದೆ, ಇನ್ನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ನಾನು ಸಂಸ್ಥೆಯ ವತಿಯಿಂದ, ಬಿ ಎ ಎಸ್ ಎಸ್ ಸಂಸ್ಥೆಯ ವತಿಯಿಂದ ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗೆ ನಿಮಗೆ ಈ ಶೈಕ್ಷಣಿಕ ವರ್ಷಕ್ಕೆ ಮತ್ತು ಸಂಸ್ಥೆಯ ಕಾನೂನು ಮೊದಲ ವರ್ಷದ ವಿದ್ಯಾರ್ಥಿಗಳಿಗೆ ಅತ್ಯಂತ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಗೌರವದ ನಿಮಗೆ ಸ್ವಾಗತವನ್ನ, ಶುಭಾಶಯಗಳನ್ನ ನಾನು ಸಲ್ಲಿಸ್ತೇನೆ. ಕಾರಣ ಇಷ್ಟೇ, ನಮ್ಮ ರುದ್ರಪ್ಪನವ್ರದ್ದು ನಮ್ದೊಂದು ಕನಸಿತ್ತು. ಸಮಾಜದಲ್ಲಿ ಎಲ್ಲ ಓರೆ ಕೋರೆಗಳಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಒಂದಷ್ಟು ಆತ್ಮೋನ್ನತಿ ಆಗಬೇಕು, ಅವ್ರಿಗೊಂದಷ್ಟು ಮಾನಸಿಕವಾಗಿರ್ತಕ್ಕಂಥ ನೈತಿಕವಾಗಿರ್ತಕ್ಕಂಥ ಧೈರ್ಯಗಳನ್ನು ತುಂಬಬೇಕು, ಸಮಾಜದ ಮುಖ್ಯ ವಾಹಿನಿಗೆ ಅವನ್ನೆಲ್ಲ ತರಬೇಕು ಅಂತ ಹೇಳಿದ್ರೆ ಶಿಕ್ಷಣ ಬಹಳ ಮುಖ್ಯ. ಎಲ್ಲ ರೀತಿಯ ಶಿಕ್ಷಣ, ಅದು ಹೈಸ್ಕೂಲ್ ಇರ್ಬೋದು, ಪದವಿ ಪೂರ್ವ ಇರ್ಬೋದು, ಪದವಿ ಇರ್ಬೋದು, ವಿಜ್ಞಾನ ಇರ್ಬೋದು, ಬಿ ಎಡ್, ಲಾ, ಇದೆಲ್ಲ ಸಮಾಜದ ಎಲ್ಲ ಆ, ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಆಮ್, ಸಜ್ಜನರನ್ನ, ನಾಗರಿಕರನ್ನ ತಯಾರು ಮಾಡಬೇಕು ಅನ್ನುವಂಥ ಬಹಳ ದೊಡ್ಡ ಕನಸನ್ನ ಹೊತ್ಕೊಂಡು ನಾವು ಇದ್ವಿ. ಈ ಸಂಸ್ಥೆಗಳನ್ನ ಕಟ್ಟೋದು ಬಹಳ ಕಷ್ಟ. ಈಗ ವಕೀಲರು ಮಾತಾಡ್ತಾ ಇದ್ರು, ಬಹಳ ಕಷ್ಟ. ಅದರಲ್ಲಿ ನಮ್ಮ ರಾಣೆಬೆನ್ನೂರಿನಲ್ಲಿ ನಮಗೊಂದಷ್ಟು ಜನ ಬಹಳ ಪ್ರೀತಿ ಮಾಡ್ತಾರೆ. ಬಹಳ ಪ್ರೀತಿಯಿಂದ ನಮ್ಮ ಮೇಲೆ ಸಂಸ್ಥೆಗಳಿಗೆ ಏನೇನು ತೊಂದರೆ ಕೊಡಬೇಕು ಬೆಳಗಿನ ಸಂಜೆವರೆಗೂ ಕಳೆದ ಮೂವತ್ತೈದು ವರ್ಷಗಳ ಕಾಲ ನಮಗೆ ಬಹಳ ದೊಡ್ಡ ಪ್ರೀತಿಯಿಂದ ತೊಂದರೆ ಕೊಟ್ಟರು. ಈ ತೊಂದರೆಗಳನ್ನು ತಗೊಂಡು ನಾವು ಕೋರ್ಟ್ಗೆ ಹೋಗ್ಬೇಕು. ಕೋರ್ಟಿಗೆ ಹೋದಾಗ ನಮಗೆ ಏನಾಗಿದೆ, ಅನಿವಾರ್ಯ ನಾವು ನಾವು ವಕೀಲ ಹತ್ರ ಹೋಗಿ, ನಾವು ಬಹಳ ದೊಡ್ಡ ದೊಡ್ಡ ವಕೀಲರು, ನಮಗೆ ನಮಗೆ ಬಿ ಎ ಜೆ ಎಸ್ ಎಸ್ಗೆ ಸಂಸ್ಥೆಗೆ ಎಂತೆಂಥ ದೊಡ್ಡ ವಕೀಲರು ನಮಗೆಲ್ಲ ನಾವು ಹೋಗಿದ್ವಿ ಅಂದ್ರೆ ನಮ್ಮ ರಾಜ್ಯದ ಸಂತೋಷ್ ಹೆಗಡೆ ಅವರು ನಮ್ಮ ವಕೀಲರು, ಚೀಫ್ ಜಸ್ಟಿಸ್ ದಾತಾರರು, U L Narayanarao, A K Subbaiah ಅವರು, ಬಹಳ ದೊಡ್ಡ ಸುಭಾಷ್ ಅಡಿ ಅವರು ಜಡ್ಜ್, ಬಿ ಎಸ್ ಪಾಟೀಲ್, ಹೀಗೆ ದೊಡ್ಡ ಪಟ್ಟಿ ಇದೆ ನಿಮ್ಗೆ. ಅವರೆಲ್ಲ ಇವತ್ತು ಎಷ್ಟೆಷ್ಟು ದೊಡ್ಡ ಸ್ಥಾನದಾಗ ರಾಷ್ಟ್ರ ಮಟ್ಟದಲ್ಲಿ ಸ್ಥಾನ, ಅವರೆಲ್ಲ ನಮ್ಮ ಈ ಮಹಾವಿದ್ಯಾಲಯಕ್ಕೆ ನಮಗೆ ಕಾನೂನಿನ ನೆರವನ್ನ ನೀಡಿರುತ್ತೆ. ಅಂದ್ರೆ ನಿಮ್ಗೆ ಎಷ್ಟು ತ್ರಾಸ ಕೊಟ್ಟಿರ್ಬೇಕು ಲೆಕ್ಕ ಹಾಕಿ. ಅದಕ್ಕೆ ನಾವು ಯೋಚನೆ ಮಾಡಿದ್ವಿ, ನಾವೇ ನಮ್ಮ ಲಾಯರ್ಗಳನ್ನ ತಯಾರು ಮಾಡಿಬಿಟ್ರೆ ರುದ್ರಪ್ಪನವರು ಅದು ನಮ್ಮ ಕನಸು, ನಾವೇ ನಮ್ಗೆ ಒಳ್ಳೆ ಲಾಯರ್ ತಯಾರು ಮಾಡ್ಬಿಟ್ರೆ ಅಂತ ಹೇಳಿದ್ರೆ ನಮ್ಮ ಸಂಕಷ್ಟಗಳಾದ್ರೂ ನಿವಾರಣೆ ಆಗ್ತದೆ ಅಂತ ಹೇಳಿ ಒಂದು ಸ್ವಾರ್ಥ. ಹಾಗಾಗಿ ಇದೆಲ್ಲ ವಿಚಾರ ಏನಾಗಿದೆ ಈ ಭಾಗದಲ್ಲಿ ಒಂದಷ್ಟು ಬಹಳ ಡಿಸರ್ವ್ ಇರ್ತಕ್ಕಂಥ. ಒಂದ್ಸಾರಿ ನನಗೆ ಕಳೆದ ವರ್ಷ ಮಾಡ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮ ಹಿರೇಕೆರೂರಿನ ಶಾಸಕರು you V Banakar ವಕೀಲರು ಯಾರೋ ತಮ್ಮ ಹತ್ತಿರದ ಬಂಧುಗಳಿಗೆ ನನಗೊಂದು ಸೀಟ್ ಬೇಕು ಕುಬೇರಪ್ಪನವರೇ, ಲಾಕ್ ನನಗೆ ಅಡ್ಮಿಷನ್ ಮಾಡ್ಬೇಕಲ್ಲ ಅಂತ. ಅದು ಸ್ವಲ್ಪ ಸಮಯ ಆಗಿತ್ತು, ಎರಡು ವರ್ಷದ ಹಿಂದೆ. ನಾನು ಇರೋ ಒಂದೇ ಕಾಲೇಜು, ಕಾಲೇಜಿನಲ್ಲಿ ಎಲ್ಲ ಕಾಲೇಜು ನಮ್ಮಿಂದ ಸಹಾಯ ತಗೊಂಡು ಎಲ್ಲ ಮಾಡಿ ಕಟ್ಟಿದವ್ರೆ. ಬಟ್ ಇಂಥ ಪಾಪ ಒಬ್ರು ಎಮ್ ಎಲ್ ಎ ಅವರು ಕೇಳ್ತಾರೆ ಸೀಟ್ ಕೊಡಿ ಅಂತ ಹೇಳಿದ್ರೆ ಅವರು ಕೊಡ್ಲಿಲ್ಲ. ಕಡೆಗೆ ಅದನ್ನೇನೋ ಮಾಡಿ ದುಡ್ಡಿಗೆ ಮಾರ್ಕೊಂಡ್ಬಿಟ್ರು ಒಂದು ಸೀಟಿಗೆ. ನಮಗೆ ಸ್ವಲ್ಪ ಬಹಳ ನೋವಾಯ್ತು, ಯಾರು ದೊಡ್ಡವರು ಹೇಳಿದ್ರು ಕೇಳಿಲ್ಲ. ಹಾಗಾಗಿ ಸಮಾಜದಲ್ಲಿ ಇವತ್ತು ಒಂದೇ ಕಾಲೇಜ್ ಆಗ್ಬಿಟ್ರೆ ಹೇಗೆ ಅಂತ ಅನೇಕ ಜನ ಡಿಸರ್ವ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ರೆ ಅನೇಕ ಜನರು ನ್ಯಾಯ ನ್ಯಾಯದ ವಿದ್ಯೆಯಿಂದ ವಂಚಿತರಾಗ್ತಾರೆ. ಯಾಕೆ ನಾವು ಒಂದು ಮಾಡಬಾರ್ದು ಅಂತ ಹೇಳಿ ಅದು ನಮಗೆ ಪ್ರೇರಣೆ. ಆ ಕಾರಣಕ್ಕೋಸ್ಕರ ನಮ್ಮ ಎಲ್ಲ ಮಕ್ಕಳಿಗೆ ಈ ನ್ಯಾಯದಾನವನ್ನು, ಅದು ವಿದ್ಯಾ ನ್ಯಾಯ ಕಾನೂನಿನ ವಿದ್ಯಾ ಅದನ್ನ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದ್ವಿ. ಬಹಳ ಕಷ್ಟ ಆಯಿತು ಸಂಸ್ಥೆ ಕಟ್ಟಿ ಇದು ಕಾನೂನು ನಾವು ಪರ್ಮಿಷನ್ ತಗೊಳ್ಳೋದು, ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಪರ್ಮಿಷನ್ ತಗೊಳ್ಳೋದು ಬಹಳ ದೊಡ್ಡ ಹರಸಾಹಸ. ಅದೆಲ್ಲ ನಾವು ರುದ್ರಪ್ಪನವರು ಸೇರ್ಕೊಂಡು ಅದು ಏನೇನು ಸಾಧ್ಯ ಎಲ್ಲ ಮಾಡಿದ್ವಿ. ಬಹಳ ದುಡ್ಡು ಕೂಡ ಅದಕ್ಕೆ ನಾವು ಖರ್ಚು ಮಾಡ್ಕೊಂಡ್ವಿ. ಹಾಗಾಗಿ ಇದೊಂದು ಇದೆಲ್ಲದರ ಇದೆಲ್ಲದರ ಮಧ್ಯೆ ನನಗೂ ರುದ್ರಪ್ಪನವ್ರಿಗೆ ಒಂದು ತೃಪ್ತಿ ಇದೆ. ನಮ್ಮ ಸಮುದಾಯಕ್ಕೆ ಒಂದು ನಾವು ಬಡ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಸಹಾಯ ಆಯಿತು ಅನ್ನೋಂತಕ್ಕಂಥ ಒಂದು ದೊಡ್ಡ ತೃಪ್ತಿ ಇದೆ. ಸಾಲ ಮಾಡಿದ್ದೇವೆ, ಕೋಟಿಗಟ್ಟಲೆ ಸಾಲ ಮಾಡಿದ್ದೇವೆ ಸಂಸ್ಥೆ ಮೇಲೆ, ಅದನ್ನು ತೀರಿಸ್ತೇವೆ. ಆದರೆ ನಮಗೊಂದು ಆತ್ಮತೃಪ್ತಿ ಇದೆ, ಅದು ವಿದ್ಯೆಯನ್ನು ಕೊಡ್ತಕ್ಕಂಥ. ಇವತ್ತು ನೋಡಿ, ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ, ಪ್ರೈಮರಿಯಿಂದ ಹಿಡಿದು ನಾಲ್ಕು ಹೈಸ್ಕೂಲ್ಗಳು, ನಾಲ್ಕು ಜೂನಿಯರ್ ಕಾಲೇಜುಗಳು, ಎರಡು ಡಿಗ್ರಿ ಕಾಲೇಜುಗಳು, ಬಿ ಎಡ್ ಕಾಲೇಜು, ಕಾನೂನು ಕಾಲೇಜು, ಇದೆಲ್ಲ ಸುಮಾರು ಮೂರುವರೆ ಸಾವಿರ ಮಕ್ಕಳು ನಮ್ಮ ಸಂಸ್ಥೆಯಲ್ಲಿ ಓದ್ತಾರೆ. ಸುಮಾರು ಮುನ್ನೂರು ಮುನ್ನೂರು ಜನ ನೌಕರದಾರರು ಈ ಸಂಸ್ಥೆಯನ್ನು ಅವಲಂಬಿಸಿದ್ದಾರೆ. ಇಂಥ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟುವಂತಹ ಜವಾಬ್ದಾರಿ ಇದು ಯಾರು ಕೆ ಎಲ್ ಇ ಅವರಿಗೆ, ಮತ್ತೊಂದು ಯಾರು ಬಿ ಎಲ್ ಇ ಅವರಿಗೆ ಅಂತ ಯಾರು ಬಹಳ ದೊಡ್ಡ ದೊಡ್ಡ ಸಂಸ್ಥೆಗೆ, ಮೆಡಿಕಲ್ ಕಾಲೇಜ್ ಇರುವಂತವರಿಗೆ, ಅಂಥವ್ರಿಗೆಲ್ಲ ಕಟ್ಟಲಿಕ್ಕೆ ಸಾಧ್ಯ. ಇದನ್ನ ನಾವು ಒಂದು ತಪಸ್ಸು ಅಂತ ಹೇಳಿ ಮಾಡಿ ಇದನ್ನ ಕಟ್ತಾ ಕಟ್ತಾ ಎಲ್ಲ ಮಾಡಿ ಬಂದಿದ್ದೇವೆ. ಹಾಗಾಗಿ ಇವತ್ತು ಆ ಒಂದು ತೃಪ್ತಿ ಇದೆ, ಈ ಕಾನೂನಿನ ಮಹಾವಿದ್ಯಾಲಯದ ಮಾಡಿರ್ತಕ್ಕಂಥ ತೃಪ್ತಿ ಇದೆ. ನಿಮ್ಗೆ ಹೇಳುವಂಥದ್ದು ಬಹಳಷ್ಟಿದೆ. ಬಹಳ ನನಗೆ ಬಹಳ ಅಪ್ಯಾಯಮಾನವಾಗಿರ್ತಕ್ಕಂಥದ್ದು ಸನ್ಮಾನ್ಯ ಮಧುಸೂದನ್ ರಾವ್ ಮಾತನಾಡಿದ್ದು.
ಆ, ಅವರ ಬದುಕನ್ನ ವೈಯಕ್ತಿಕ ನಿಮಗೆ ಬಹಳಷ್ಟು ಅನೇಕ ವಿಚಾರಗಳನ್ನು ಹೇಳೋ ಬದಲಿ ತಮ್ಮ ಬದುಕನ್ನೇ ಅವರು ಅನಾವರಣ ಮಾಡಿಕೊಂಡ್ರು. ನಾನು ಒಬ್ಬ ಸಾಮಾನ್ಯ ಕುಟುಂಬದ ಬಡ ಮಕ್ಕಳ ಒಬ್ಬ ಕೂಲಿಕಾರನ ಮಗನಾಗಿ ನಾನು ಹೇಗೆ ಮೇಲೆ ಮೇಲಿನ ಸ್ತರಕ್ಕೆ ಬಂದೆ ಕಾನೂನನ್ನು ಕಲಿತು ಅನ್ನುವಂಥದ್ದು, ಅದು ನಮ್ಗೆ ಆದರ್ಶ ಆಗ್ತದೆ. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ನಮಗೊಂದು ಕಳಕಳಿ ಇದೆ, ನಿಮ್ಮ ನಿಮ್ಮಂಥವ್ರಿಗೆ ಅದು ಅನುಕೂಲ ಆಗ್ಬೇಕು ಅನ್ನುವಂಥದ್ದು ಕಾರಣಕ್ಕೋಸ್ಕರ ರುದ್ರಪ್ಪನವರು ಅವ್ರು ಹೇಳೋ ಹೇಳಿದ್ರು. ಅವರು ಜೆಡ್ ಪಿ ಮೆಂಬರ್ ಆದ್ರು. ಆ, ಇನ್ನು ಲಾ ಓದ್ತಾ ಇದ್ರು. ನಾನು ಎಂಬತ್ತರಲ್ಲಿ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಾನು ಉಪನ್ಯಾಸಕ ಲೆಕ್ಚರರ್ ಆಗಿ ಸಂಸ್ಥೆಗೆ ಸೇರ್ಕೊಂಡೆ. ಗಳಾದ್ರು, ಸಭಾಪತಿಗಳಾದ್ರು, ಇವೆಲ್ಲ ಆ- ಅಂತ ಎಲ್ಲ ಅವಕಾಶಗಳನ್ನ ಸ್ಥಾನದಲ್ಲಿ ನಿಮ್ಮಲ್ಲಿ ವಿನಂತಿ ಅಂತ ಹೇಳಿದ್ರೆ, ಕಾಲೇಜಿಂದ ಬಹಳ ಕಷ್ಟಪಟ್ಟು ಕಟ್ಟಿದೆ, ಎಲ್ಲದೂ ಸರಿ ಇದೆ ಅಂತ ನಾನು ಹೇಳಲಿಕ್ಕಿಲ್ಲ ಒಂದಷ್ಟು. ಆದ್ರೆ ಒಂದು ನಮ್ಮ ಪ್ರಿನ್ಸಿಪಾಲ್ರಿಗೆ ನಾವೆಲ್ಲ ಜವಾಬ್ದಾರಿ ಕೊಡ್ತೇವೆ. ಅವ್ರು ಏನ್ ತೀರ್ಮಾನ ತಗೊಂತಾರೆ ನಾವೆಲ್ಲರಿಗೂ ಇಂಟರ್ಫಿಯರ್ ಆಗಲ್ಲ. ಅವ್ರು ಏನ್ ಕೇಳ್ತಾರೆ ಅದನ್ನು ನಾವು ಕೊಡ್ತೇವೆ. ಬೇರೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಬೇರೆ, ನಮ್ಮ ಸಂಸ್ಥೆಯಲ್ಲಿ ನಾವು ಎಲ್ಲ ರೀತಿಯ ಗೌರವ, ಜವಾಬ್ದಾರಿ, ಎಲ್ಲ ಅಧಿಕಾರಗಳನ್ನು ಅವ್ರಿಗೆ ಕೊಟ್ಟಿದ್ದೇವೆ. ನೆಕ್ಸ್ಟ್ ಆಗ್ತದೆ ನಿಮ್ಗೆ ಏನು ಅಕಾಡೆಮಿಕ್ ಆಗಿ ನೀವು ಒಳ್ಳೆಯ ಸ್ಟ್ಯಾಂಡರ್ಡ್ ಲಾ ಶಿಕ್ಷಣವನ್ನು ಪಡೀಲಿಕ್ಕೆ ನಿಮ್ಗೆ ಏನು ಅವಶ್ಯಕತೆ ಬೇಕೋ ಅದನ್ನೆಲ್ಲದನ್ನು ನಾವು ಈ ಸಂಸ್ಥೆಯವರು ಮಾಡಿಕೊಡ್ತೇವೆ. ಹಾಗಾಗಿ ಮುಂದೆ ಅನೇಕ ವಿಚಾರಗಳನ್ನ ಆ, ವಿದ್ಯಾರ್ಥಿಗಳ ಲಾ ವಿದ್ಯಾರ್ಥಿಗಳಾಗಿ ನಾವು ಹೇಳ್ತಾ ಹೇಳಿದ್ರು, ನೀವು ನಿಮ್ಮ ಕುಟುಂಬಕ್ಕೂ ನಿಮ್ಮ ಮನೆಗೂ ಮುಂದೆ ನಿಮ್ಮ ಜವಾಬ್ದಾರಿ. ವಕೀಲರಾಗ್ಲಿಕ್ಕೆ ಬರೇ ನೀವು ಕೋರ್ಟ್ಗೆ ಹೋಗಿ ವಕೀಲರಾಗ್ಲಿಕ್ಕೆ ಲಾ ಕಲ್ತ್ರೆ ಬರೀ ಕೋರ್ಟ್ಗೆ ಹೋಗ್ಬೇಕು ಅಂತ ಏನಿಲ್ಲ. ಇವತ್ತು ಕಾರ್ಪೊರೇಟ್ ಆಫೀಸ್ಗಳಲ್ಲಿ corporate minimum qualification L L M ಕೇಳ್ತಾರೆ. L L M with computer, ಬಹಳಷ್ಟು ಕಂಪ್ಯೂಟರ್ ನಾಲೆಜ್ ಇರೋ, ಕಂಪ್ಯೂಟರ್ ನಾಲೆಜ್ ಇದ್ದು ಎಲ್ ಎಲ್ ಎಂ ಇದ್ದು ನೀವು ಅಲ್ಲಿ ಹೋದ್ರೆ ಕಾಲ್ಫಾರ್ ಮಾಡ್ತಾರೆ ಕಾರ್ಪೊರೇಟ್ ಕಂಪನಿಯವರು, ಇಂಟರ್ನ್ಯಾಷನಲ್ ಕಂಪನಿಯವರು. ಅಲ್ಲಿ ನೀವು ಇಂಟರ್ವ್ಯೂ ಹೋದ್ರೆ ನೀವು ಆ ಇಂಟರ್ವ್ಯೂ ಅಲ್ಲಿ ಒಳ್ಳೆ ಬ್ಯೂಟಿಫುಲ್ ಇಂಗ್ಲಿಷ್ ಇರಬೇಕು, ಲಾ ನಾಲೆಜ್ ಇರಬೇಕು, ಚೆನ್ನಾಗಿ ಅಕಾಡೆಮಿಕ್ ಆಗಿ ಕಲ್ತಿರ್ಬೇಕು. ಇದೆಲ್ಲದನ್ನು ನೀವು ತಯಾರಾಗಿ ಒಬ್ಬ ಪರಿಪೂರ್ಣ ಒಬ್ಬ ಲಾ ಗ್ರಾಜುಯೇಟ್ ಆಗಿ ನೀವು ಹೋದ್ರೆ ನಿಮಗೆ ಐದು ಲಕ್ಷ ಪಗಾರ ಕೊಡ್ತಾರೆ. ಪ್ರತಿ ತಿಂಗಳು ಐದು ಲಕ್ಷ ಪಗಾರ ಕೊಡ್ತಾರೆ, ಕ್ವಾರ್ಟರ್ಸ್ ಕೊಡ್ತಾರೆ, ವೆಹಿಕಲ್ ಕೊಡ್ತಾರೆ. ಹಾಗಾಗಿ ಬರೀ ಲಾಯರ್ ಅಷ್ಟೇ ಯೋಚನೆ ಮಾಡಬೇಡಿ. ಜಗತ್ತು ಇವತ್ತು ಲಾ ಗ್ರಾಜುಯೇಟ್ಸ್ಗಳಿಗೆ ಜಗತ್ತು ಬಹಳ ದೊಡ್ಡ ಓಪನ್ ಆಗಿದೆ, ತೆರೆದಿದೆ ಜಗತ್ತು ತೆರೆದಿದೆ. ಬೇಕಾದಷ್ಟು ಅವಕಾಶಗಳು ನಿಮಗೆ ಹುಡುಕೊಂಡು ಬರ್ತಾವೆ. ಹಾಗಾಗಿ ಆ ಎಲ್ಲ ದೃಷ್ಟಿ ಇಟ್ಕೊಂಡು ತಾವು ಲಾ ಆ, ಶಿಕ್ಷಣವನ್ನು ಅಧ್ಯಯನ ಮಾಡಿ. ನಿಮಗೆ ಈ ಸಂಸ್ಥೆಯಿಂದ, ನನ್ನ ಶಿಕ್ಷಣ ಸಂಸ್ಥೆಯಿಂದ, ಆ, ನಾ- ನನ್ನ ಲಾ ನಾನು ಕಟ್ಟಿದ ಲಾ ಕಾಲೇಜಿಂದ, ರುದ್ರಪ್ಪನವರು ನಾವು ಕಟ್ಟಿದ ಲಾ ಕಾಲೇಜಿನಿಂದ ಒಬ್ಬ ವಿದ್ಯಾರ್ಥಿ ಬಹಳ ದೊಡ್ಡ ಎತ್ತರಕ್ಕೆ ರಾಷ್ಟ್ರ ಮಟ್ಟಕ್ಕೆ ಈ ಕಾನೂನಿನಲ್ಲಿ ಹೋದ ಅಂತ ಹೇಳಿದ್ರೆ ನಮ್ಮಂತ ಸಂತೋಷ ಪಡೋರು ಯಾರಿಲ್ಲ ಅನ್ನುವಂಥ ಮಾತನ್ನು ಹೇಳಿ, ತಾವೆಲ್ಲ ಆ ರೀತಿ ಅಧ್ಯಯನ ಮಾಡಿ ನಿಮ್ಮ.